ಇಲ್ಲೇನೆ
ಅಳುದೇ ಬಂದಿತ್ತು ನನಗೆ, ಬೇಜಾರಾಗ್ಬಿಟ್ಟಿತ್ತು. ಯಾವಾಗ ಬಂದರೆ ಹಿಂಗೆ ಆಗುತ್ತೆ ಅಂತ.
ಡೇಸ್ನ ನೆನ್ಸ್ಕೊತಾ ಇದ್ರು. ಹೂವು ಮಾರ್ಬೇಕಾದ್ರೆ ನಮ್ಮ ಮಮ್ಮಿ ಹಬ್ಬ ಎಲ್ಲ ಇರ್ಬೇಕಾದ್ರೆ ಇವ್ರನ್ನೇ ಕರ್ಕೊಂಡ್ ಬರ್ತಾ ಇದ್ರು ಜೊತೆಗೆ. ಇನ್ಮೇಲೆ ಬೆಂಗಳೂರಲ್ಲಿ ಆಟೋಲ್ಲಿ ಓಡಾಡ್ಬೇಕಂದ್ರೆ ನಮ್ಮ ಮನೆ ಆಸ್ತಿ ಪತ್ರ ಇಟ್ಕೊಂಡು ಓಡಾಡ್ಬೇಕು. ಎರಡು ಚೂಸ್ ಮಾಡಿ ನಮ್ಮ ಮಮ್ಮಿ ಕೈಲಿ ಕೊಟ್ಬಿಟ್ಟಿದ್ದೀನಿ ಯಾವುದು ಅಂತ.
ಲಕ್ಷ್ಮೀನೇ ತಗೊಳ್ಳ.
ಎಷ್ಟು ಸೌಂಡ್ ಮಾಡಿದೆ ನೋಡಿ. ಬನ್ನಿ, ನಮ್ಮ ಆಟೋ ಬಂದಿರುತ್ತೆ, ನೀವು so guys, good in the afternoon and welcome back to my YouTube channel. ಯಾಕೆ ಕಾಗೆ ಎಲ್ಲೇ ನಿಂತ್ಕೊಂಡು ಕಾ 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 ಅವಾಗ್ಲಿಂದ ಕಾ ಅಲ್ಲೋಡಿ ಕೇಳಿಸಲ್ಲ ಅನ್ಸುತ್ತೆ. ಬಟ್ ಎನಿವೇಸ್, ಇವತ್ತು ಆನ್ ಅ ಸಂಡೇ ನಾವು ಹೊರಟಿದ್ದೀವಿ ಚಿಕ್ಕಪೇಟೆಗೆ. ಮೂರು ಗಂಟೆ ಆಗೋಗಿದೆ ಟೈಮು. ಆ್ಯಕ್ಚುಲಿ ಬೇಗ ಹೋಗಬೇಕಾಗಿತ್ತು, ಬಟ್ ನಿನ್ನೆ ಎರಡು ಸಿಂಕಷ್ಟು ಪಾತ್ರೆ ಇತ್ತು. ಅಷ್ಟು ನನ್ನ ತೊಳೆದು ನಾನು ಮನ್ಕೊಳ್ಳೋಷ್ಟ್ರಲ್ಲಿ ರಾತ್ರಿ ಎರಡು ಗಂಟೆ ಆಗಿತ್ತು. ಅಫ್ಕೋರ್ಸ್ ಮಲಗಿದ ತಕ್ಷಣ ನಾವು ನಿದ್ದೆ ಮಾಡ್ತೀವ? ಇಲ್ಲ, ಎಷ್ಟೊತ್ತವರೆಗೂ ಫೋನ್ ಸ್ಕ್ರೋಲ್ ಮಾಡ್ಕೊಂಡಿರ್ತೀವಿ. ಬಟ್ ನಾನು ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೆ, ಜಸ್ಟ್ ಇನ್ ಕೇಸ್ ನಾನೇನಾದರೂ ಲೇಟಾಗಿ ಎದ್ಬಿಟ್ರೆ ಅವಾಗ ದಡಬಡ ಅಂತ ಅಪ್ಲೋಡ್ ಮಾಡೋಕ್ಕಾಗಲ್ವಲ್ಲ. ಸೊ ಅದಕ್ಕೆ ವೀಡಿಯೋ ಅಪ್ಲೋಡ್ ಮಾಡಿ ತಮ್ನೇಲ್ ಕ್ರಿಯೇಟ್ ಮಾಡಿ ಎಲ್ಲ ಮಾಡಿ ಮಲ್ಕೊಂಡೆ. ಆ್ಯಂಡ್ ಆ್ಯಸ್ ಯೂಶುವಲ್ ಬೆಳಗ್ಗೆ ಎದ್ದೇಳೋ ಅಷ್ಟರಲ್ಲಿ ಎಷ್ಟಾಗಿತ್ತು? ಹನ್ನೆರಡು ಗಂಟೆನಾ?
ಒಂದು ಗಂಟೆ.
ಒಂದು ಗಂಟೆ. ನಮ್ಮ ಮಮ್ಮಿ ಎಬ್ಸು ಇಲ್ಲ ಗೈಸ್, ನಾನೇನು ಮಾಡಲಿ? ಎಬ್ಸ್ಬೇಕು ತಾನೇ, ಎಲ್ಲರೂ ಹೋಗ್ಬೇಕು ಅಂತ ಇರುವಾಗ ಗೇಟ್ ಓಪನ್ ಆಗ್ತದೆ.
ಪಾಪ ರಾತ್ರಿ ಮಲಗಿರೋದೇ ಲೇಟು, ಮಲ್ಕೊಳ್ಳಿ ಆರಾಮಾಗಿ ಅಂತ ನಾನು ಸುಮ್ಮನೆ.
ಸೊ ಇವಾಗ ಆಟೋ ಬುಕ್ ಮಾಡಿದ್ದೀವಿ, ನಾವು ಹೊರಟಿದ್ದೀವಿ ಚಿಕ್ಕಪೇಟೆಗೆ. ಯಾಕಂದರೆ ಯಾಕೆ ಹೋಗ್ತಾರೆ ನಾವು ಚಿಕ್ಕಪೇಟೆಗೆ ಇವತ್ತು?
ಮನೆ ದೇವ್ರಿಗೆ ಹೋಗ್ಬೇಕು, ಅದಕ್ಕೆ ಸ್ವಲ್ಪ ಪೂಜೆ ಸಾಮಾನೆಲ್ಲ ತೊಗೊಂಬರೋಣ ಅಂತ ಹೋಗ್ತಾ ಇದ್ವಿ.
ಆಮೇಲೆ ಸೊ ನಾವು ಟ್ಯೂಸ್ಡೇ ಹೋಗ್ತಾಯಿದ್ದೀವಿ ಮನೆ ದೇವ್ರಿಗೆ ಆ್ಯಂಡ್ ಹೆಣ್ಣು ದೇವ್ರಿಗೆ. ಎಲ್ಲ ಹೆಣ್ಣು ದೇವ್ರಿಗೂ ಶ್ರಾವಣದಲ್ಲಿ ಒಂದ್ಸಲಿ ಹೋಗಿ ಬರ್ತೀವಿ. ಅದಕ್ಕೆ ಟ್ಯೂಸ್ಡೇ
ಆಷಾಢದಲ್ಲಿ ಹೋಗ್ತಾ ಇದ್ವಿ, ಆ ತಿಂಗಳು ಯಾಕೋ ಮಿಸ್ ಆಯಿತು, ಹೋಗೋಕ್ಕಾಗಿಲ್ಲ. ಅದಕ್ಕೆ ಈ ತಿಂಗಳಾದರೂ ಹೋಗೋಣ ಅಂತ ರೆಡಿ ಆಗ್ತಾ ಇದ್ವಿ.
ಸೊ ಅದಕ್ಕೆ ಟ್ಯೂಸ್ಡೇ ಹೋಗ್ತೀವಿ. ಅದಕ್ಕೆ ದೇವ್ರಿಗೆ ಸೀರೆ, ಪೂಜೆ ಸಾಮಾನು ಅದೆಲ್ಲ ತೊಗೊಂಡು ಬರ್ಬೇಕಲ್ಲ. ನಾನು ಕಲ್ಲು ಹೊಡೆದ್ಬಿಡ್ತೀನಿ ದೇವ್ರಾಣೆ ಇವಾಗ. ಎಷ್ಟು ಸೌಂಡ್ ಮಾಡಿದೆ ನೋಡಿ. ಬನ್ನಿ, ನಮ್ಮ ಆಟೋ ಬಂದಿರುತ್ತೆ, ನೀವು ಹೋಗೋಣ. ಜನ ಮರಳೋ ಜಾತ್ರೆ ಮರಳು, ಹಬ್ಬ ಆದ್ರೂ ಎಷ್ಟು ಜನ ನೋಡು. ಬಾಬಾ ಬಾಬಾ ಬಾ.
ಎಲ್ಲ ಹಬ್ಬ ಆಯ್ತು, ಇನ್ನೂ ಹಬ್ಬ ಮುಂದೆ ಆಯ್ತಲ್ಲ, ಗೌರಿ ಹಬ್ಬ.
ನಾವು ಆಟೋಲ್ಲಿ ಬಂದು ಇಳಿದಿದ್ದು ಚಿಕ್ಕಪೇಟೆ, ಬಟ್ ಈ ಒಂದು ಅಂಗಡಿ ಇದ್ದಿದ್ದು ಅವೆನ್ಯೂ ರೋಡಲ್ಲಿ. ಸೊ ನಾವು ಅಲ್ಲಿ ತನಕ ನಡ್ಕೊಂಡು ಹೋಗಿ ಕೊನೆಗೂ ನಮಗೆ ಒಳ್ಳೆ ಒಳ್ಳೆ ಸೀರೆಗಳು ಸಿಕ್ತು. ಸೊ ಅಲ್ಲೇ ಶಾಪ್ ಮಾಡಿದ್ವಿ. Around six to seven sarees ಏನೋ ಶಾಪ್ ಮಾಡಿದ್ವಿ. ಅದರಲ್ಲಿ ಒಂದು ಚೆನ್ನಾಗಿರೋದು ಒಂದು ಚೆನ್ನಾಗಿರೋದು ಸಿಕ್ತು ನನಗೆ, ತುಂಬ ಚೆನ್ನಾಗಿರೋದು ಅಂಡರ್ ಬಜೆಟ್. ಸೊ ಅದನ್ನು ನಾನು ತೊಗೊಂಡೆ. ಅದು ಯಾವುದು ಅಂತ ನಿಮ್ಗೆ ತೋರಿಸ್ತೀನಿ.
ಕೊನೆಗೂ
ಸ್ಯಾರಿ ಒಂದು ತೊಗೊಂಡಾಯ್ತು ಗೈಸ್. ನಮ್ಮಮ್ಮ ಚಿಕ್ಕಪೇಟೆಯಲ್ಲಿ ಇಳಿಸಿ ಏನೋ ಅವೆನ್ಯೂ ರೋಡ್ವರೆಗೂ ನಡ್ಸ್ಕೊಂಡು ಕರ್ಕೊಂಬಂದ್ರು. ಕೊನೆಗೂ ಸೀರೆ ತೊಗೊಂಡ್ವಿ ದೇವ್ರಿಗೆ. ಸೀರೆ ಎಲ್ಲ ತೊಗೊಂಡು ಅಲ್ಲೇ ಇಟ್ಬಿಟ್ಟು ಬಂದ್ವಿ, ಯಾಕಂದರೆ ಬಳೆ ತೊಗೋಬೇಕು. ಅದಕ್ಕೆ ಬಳೆ ತೊಗೊಳಕ್ ಬಳೆಪೇಟೆಗೆ ಹೋಗ್ತಿದ್ವಿ. ಚೆನ್ನಾಗಾಯ್ತಲ್ಲ ಕೇಳೋಕ್ಕೆ. ಸೊ ಬಳೆ ತೊಗೊಂಡು ಅದಾದ್ಮೇಲೆ ಹೋಗಿ ಸೀರೆ ಎತ್ಕೊಂಡು ಅಲ್ಲಿಂದ ಆಟೋ ಹತ್ಕೊಂಡು ಟಾಟಾ ಬಾಯ್ ಬಾಯ್. ಆಗಲ್ಲಪ್ಪ ಸಂಡೇ,
ಇನ್ನು ತೆಂಗಿನಕಾಯಿ ಅದೆಲ್ಲ ಎತ್ಕೊಂಡು ಹೋಗೋಕ್ಕಾಗಲ್ಲ ಇಲ್ಲಿಂದ, ಅದೆಲ್ಲ ಅಲ್ಲೇ ಮನೆ ಹತ್ರನೇ ತೊಗೊಂಡೋಗೋಣ.
ಹಾಂ ಆಗಲ್ಲ ಆಗಲ್ಲ, ಕಷ್ಟ.
ಸ್ವಲ್ಪ ಅಲ್ಲಿ ನಾವು ಮಾಮೂಲಿ ತೊಗೋತೀವಲ್ಲ, ಅಲ್ಲೇ ತೊಗೊಂಡ್ರೆ ಆಯ್ತು.
ಇದೇ ಬಳೆಪೇಟೆ ನೋಡಿ, ಬಳೆಪೇಟೆ.
ಸೇಮ್ ಇದೆಲ್ಲ
ಸೇಮ್ ಇದೆ. ಎರಡು ಕಲರ್ ಮಿಕ್ಸಿಂಗ್, ಬರೀ ಗ್ರೀನ್.
ಬೇಡ, ಗ್ರೀನೇ ಸಾಕು.
ಹ್ಞೂ
ಫಸ್ಟೇ ಹೇಳ್ಬೇಕು ನಾನು, ಅವ್ರ ಪಾಪ ಪ್ಯಾಕೇ ಮಾಡಿಬಿಟ್ರು.
ಇಲ್ಲ, ಗ್ರೀನೇ ಇದೆ ಹೇಳಿ ಹೋಗ್ಲಿ.
ಇದೇ ತೊಗೊಂಡ್ರ?
ಇದೆ green. Size two six.
One twenty ತಗೊಳ್ಳಿ, ಟ್ವೆಂಟಿ ರುಪೀಸ್ ಚೇಂಜ್ ಕೊಡಿ.
ಇಲ್ಲಮ್ಮ ಇಲ್ಲ, one fifty wholesale rate.
Sunday ಹೊತ್ತು ಯಾಕೆ ಲೇಟಾಗಿ ಬರಬಾರ್ದು ಅಂದರೆ ನೋಡಿ ಎಲ್ಲ ಅಂಗಡಿ ಮುಚ್ತವ್ರೆ, ಅದಕ್ಕೆ.
ಹ್ಞೂ, ಫೋರ್ ಓ ಕ್ಲಾಕ್ ಎಲ್ಲ ಕ್ಲೋಸ್ ಮಾಡ್ತಾರೆ.
ಹ್ಞೂ, ನಮ್ಮ ಥರ ಮೂರು ಗಂಟೆಗೆ ದಯವಿಟ್ಟು ಯಾರು ಬರಬೇಡಿ.
ಹೆಂಗೋ ನಾವು ಬಂದಿದ್ದಕ್ಕೂ ನಮ್ಮ ಕೆಲಸ ಆಯ್ತಾ ಅಷ್ಟೆ.
ಹಾಂ, ಇದು ಚೆನ್ನಕೇಶವ ಸ್ವಾಮಿ ದೇವಸ್ಥಾನ ಹೆಬ್ಬಾಗಿಲು ಅಂತೆ. ಇದೊಂದು ನೋಡಿದೆ ನಾನು, ಜಡೆ ಬಿಳೆ ಥರ ಚಿಕ್ಕದು, ನನ್ ನನ್ ಚಿಕ್ಕ ಕೂದಲಾಗುತ್ತೆ, ಬಟ್ ಅದು ನಾನು ತೋರಿಸಿ ಅದು
ಚೆನ್ನಾಗಿದೆ
Next next ಯಾವ?
ಹಾಂ ಆ ಥರ ಚೂಸ್ ಮಾಡಿದೆ ನಾನು. ಚೆನ್ನಾಗಿದ್ಯಾ
Three fifty.
ನೋಡಿ, ಚೆನ್ನಾಗಿದ್ಯಾ ಇದು?
ಮಮ್ಮಿ, ಇದು ನೋಡು.
ಹೇಳಿ ತಗೋಬೇಕಂದ್ರೆ ಚೆನ್ನಾಗೈತೆ.
Three fifty.
ಹಾಂ, ಇದು ಚೆನ್ನಾಗಿದೆ. ಇದೆಷ್ಟು?
Four fifty ತಗೊಳ್ಳಿ, ಕಡಿಮೆ ಮಾಡೋದು. Three fifty.
ಯಾಕೆ ಫೋಕಸ್ ಆಗ್ತಲ್ಲ ನನ್ನ ಕ್ಯಾಮ್ರಾ? ಹಾಂ, ಎರಡು ಚೂಸ್ ಮಾಡಿ ನಮ್ಮ ಮಮ್ಮಿ ಕೈಲಿ ಕೊಟ್ಬಿಟ್ಟಿದ್ದೀನಿ ಯಾವುದು ಅಂತ.
ಲಕ್ಷ್ಮಿನೇ ತಗೊಳ್ಳೋಣ.
ನನ್ಗಾಗುತ್ತಾ ಅಷ್ಟು ದೊಡ್ಡದು?
ಹ್ಞೂ,
ಚೆನ್ನಾಗಿ ಕಾಣುತ್ತಾ?
ನಿನ್ಗೆ ಯಾವ್ದು ನಿನ್ಗಿಷ್ಟ? ಇದು ಬೇಕಾ ಅದು ಬೇಕಾ? ಯಾವ್ದಾರು ತಗೋ.
ಇದು ಕಲರ್ ಕಾಂಬಿನೇಷನ್ ಚೆನ್ನಾಗೈತೆ, ಆದರೆ ಅದು ನೋಡೋಕ್ಕೆ ಚೆನ್ನಾಗೈತೆ ಅದದು.
ಹ್ಞೂ,
ಇದು ಎರಡೂ ನಂಗೆ ತುಂಬಾ ಇಷ್ಟ ಆಯಿತು. ಒಂದು ನಾನು ಚೂಸ್ ಮಾಡಿದ್ದು, ಒಂದು ಮಮ್ಮಿ ಚೂಸ್ ಮಾಡಿದ್ದು. ನಿಮ್ಗೆ ಯಾವ್ದು ಇಷ್ಟ ಆಯ್ತು ಹೇಳಿ. ಸೊ ಫೈನಲ್ ನಮ್ಮ ಮಮ್ಮಿ ಇದು ಸೆಲೆಕ್ಟ್ ಮಾಡಿದ್ರು ಗೈಸ್. ಸೊ ಇದನ್ನೇ ತಗೋತೀನಿ, ಚೆನ್ನಾಗಿದೆ ಹೇಳಿ. ನಮ್ಮಮ್ಮ ಇನ್ನೂ ನೋಡ್ತಾವ್ರೆ.
ಇದು ಈ ಕಲರ್ ಒಂದೇ ಇರೋದು, ಜುಮ್ಕಿ ಬೇರೆ ನೋಡೋಣ.
ಜುಮ್ಕಿ ಯೂಸ್ ಮಾಡೋದೇನು ಬೇಡ, ಸರ ಒಂದು ಯೂಸ್ ಮಾಡು ಅಷ್ಟೇ.
ನೀನು ಹಾಕೊಳ್ಳುವಾಗ ಹಾಕೋಬೋದಲ್ಲ.
ಅದು ಇವಾಗ ಎತ್ಕೊಂಡಲ್ಲ ಅದು, ಹಾಂ ಅದು
ಲಕ್ಷ್ಮಿ ಏನು ಹೋಗಿ ಬಂದು ಲಕ್ಷ್ಮಿನೇ ಬರ್ತಾಳಲ್ಲ ನಿನ್ಗೆ.
ಹ್ಞೂ ನೋಡು ಹಂಗೆ ನಿಜ ಜೀವನದಲ್ಲೂ ಬಂದರೆ.
ಅದ್ರಲ್ಲೂ ಲಕ್ಷ್ಮಿ, ಇದ್ರಲ್ಲೂ ಲಕ್ಷ್ಮಿ. ಇದು ಅಲ್ಲಿ ಇನ್ನೊಂದು ಐತೆ ನೋಡು.
ಹ್ಞೂ, ಇದು ಚೆನ್ನಾಗೈತೆ.
ಯಾವ್ದು ತೊಗೊಳೋದು? ಇದ್ರಲ್ಲಿ ಲಕ್ಷ್ಮಿ ಐತೆ, ಸಾಕಲ್ಲ. ಇದನ್ನು ಹಾಕೋಬೋದು ಬೇಕಾದ್ರೆ.
ಹ್ಞೂ, ಯಾವುದಾದ್ರೂ ಸರಿ ತಗೊಳಮ್ಮ, ನೀನು ಇಷ್ಟ. ಸರ ಯಾವ್ದು ಚೆನ್ನಾಗೈತೆ ನೋಡು. ಈ ಕಡೆ ಬಂದ್ಬಿಡು. ಇವ್ರು ಎಲ್ಲಿ ಸಿಗ್ತಾರೆ ನೋಡ್ಕೊಳ್ಳಿ, ಆಮೇಲೆ ನಾವು ತಗೊಂಡ್ಮೇಲೆ ನೀವು ಕೇಳಿದ್ರೆ. ಈ ವಿಜಯಲಕ್ಷ್ಮಿ ಗಜಲಕ್ಷ್ಮಿ ಜ್ಯುವೆಲ್ರೀಸ್ ಎದುರುಗಡೆನೇ ಇರ್ತಾರೆ.
ಎದುರುಗಡೆ
S R silks and sarees ಇಲ್ಲೇ ಇರ್ತೀರಾ ಯಾವಾಗಲೂ? ಇಲ್ಲೇ ಇರ್ತಾರಂತೆ. ಸೆಲೆಕ್ಟ್ ಮಾಡಿದ್ರಾ?
ಸೆಲೆಕ್ಷನ್ ಮಾಡಿದೆ, ರೇಟ್ ನೋಡಿ.
ನೀವು ಹೇಳಿ ಗೈಸ್ ಯಾವ್ದು ಚೆನ್ನಾಗಿದೆ? Pink, blue, red.
ಜುಮ್ಕಿ ಬಗ್ಗೆ ಯೋಚನೆ ಮಾಡಬೇಡ, ಜುಮ್ಕಿ ಹಾಕೊಳ್ದಾದ್ರು ಪರವಾಗಿಲ್ಲ.
ಏ ನಮಗೆ ಸರ ತಾನೇ ಬೇಕು.
ಹಾ, ಬರೀ ಸರ ನೋಡು.
ಹ್ಞೂ, ಮೂರು ನೋಡ್ತಿದ್ದೀವಿ, ನೋಡೋಣ. ನಾವು ಕೇಳೋ ರೇಟಿಗೆ ಅವ್ರು ಕೊಟ್ಟರೆ ಓಕೆ, ಇಲ್ಲ ಅಂದರೆ not okay.
ಓಕೆ, ಕೊಟ್ರೆ ಮೂರು ತಗೊಬಿಡ್ತೀರಾ?
ಹ್ಞೂ, ತೊಗೊಳೋದು.
ನೋಡಿ ಗೈಸ್, ಇಲ್ಲೇ ಸೀರೆ ತಗೊಂಡಿದ್ದು ನಾವು. ಅವಿನ್ಯೂ ರೋಡಲ್ಲಿ ನಡ್ಕೊಂಬಂದ್ರೆ ಈ ಅಂಗಡಿ ಸಿಗುತ್ತೆ. ಸೊ ಇಲ್ಲಿ ತಗೋಬೋದು. ಮೂರು ಮೂರು ಪ್ಯಾಕ್. ಇನ್ಮೇಲೆ ಬೆಂಗಳೂರಲ್ಲಿ ಆಟೋಲ್ಲಿ ಓಡಾಡ್ಬೇಕಂದ್ರೆ ನಮ್ಮ ಮನೆ ಆಸ್ತಿ ಪತ್ರ ಇಟ್ಕೊಂಡು ಓಡಾಡಬೇಕು. ನಮ್ಮ ಮನೆ ಇಲ್ಲಿಂದ ಲಿಟ್ರಲಿ ಮೂರು ಕಿಲೋಮೀಟ್ರು. ಎಷ್ಟು ಕೇಳ್ತಾರೆ ಗೊತ್ತಾ? ಇನ್ನೂರೈವತ್ತು ರೂಪಾಯಿ ಕೇಳ್ತಾ ಇದ್ದಾರೆ. ಲೈಕ್ ಬೇಡ ಬಿಡಿ, ನಾವು ಕೇಳ್ಕೊಂಡೇ ಹೋಗ್ತೀವಿ, ಇಲ್ಲಾಂದ್ರೆ ನಡ್ಕೊಂಡೇ ಮನೆಗೆ ಹೋಗ್ತೀವಿ ಅಂತ ಬರ್ತೀವಿ.
ನಾನು ಮುಂಚೆ ಕೆಲಸಕ್ಕೆ ಬಸ್ಸಲ್ಲಿ ಓಡಾಡಬೇಕಾದ್ರೆ ಬೇಗ ಹೊರಟು ಆಫೀಸಿಂದ ಅವೆನ್ಯೂ ರೋಡಲ್ಲಿ ಇಳ್ಕೊಂಡು ಈ ಥರ ಬುಕ್ ಶಾಪಿಂಗ್ ಮಾಡ್ಕೊಂಡು ಹೋಗಿ ಓದ್ತಾ ಇದ್ದೆ. So I was just reliving that moment. ಎಷ್ಟೊಂದು ಒಳ್ಳೆ ಒಳ್ಳೆ ಬುಕ್ ಸ್ಟೋರ್ಸ್ ಇದೆ ಅವೆನ್ಯೂ ರೋಡಲ್ಲಿ ಆ್ಯಂಡ್ ಅಂಡರ್ ಬಜೆಟ್ ಸಿಗುತ್ತೆ. ಅದಕ್ಕೆ ಅವೆನ್ಯೂ ರೋಡಲ್ಲಿ ಬುಕ್ಸ್ ತೊಗೋಬೇಕು.
ಓ, ಹಂಗೆ ಮಾಡ್ತಾರಾ? ಇರು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಇರೋ ಒಂದು ನಿಮಿಷ ಇಲ್ಲಿ.
ಅದೆಷ್ಟು ಚೆನ್ನಾಗಿ ಕಾಣುತ್ತೆ, ಎರಡು ನಿಮಿಷ ಇಟ್ಕೊಳ್ಳಲ್ಲ ಅಂತ. ಇಲ್ಲ ನೋಡಮ್ಮ, ಇಲ್ಲಿ ಇಲ್ಲಿ ವಾ ಬಿಡು ನೆಕ್ಲೆಸ್. ಅಯ್ಯೋ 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 ಅಯ್ಯೋ,
ಏ ಏನು ಆಡ್ತಾಳೆ, ಏನು ಆಡ್ತಾಳೆ, ಜುಮ್ಕಿ ಕಚ್ಬಿಟ್ಟಿರೋಳು.
ಕತ್ಲಲ್ಲಿ ಕಾಣ್ತಲ್ಲ ಅಷ್ಟೊಂದು ಚೆನ್ನಾಗಿ.
ಲೈಟ್ ಹಾಕ್ಬೇಕು, ಫ್ಲಾಶ್ ಬ್ಯಾಕ್, ಫ್ಲಾಶ್ ಫ್ಲಾಶ್.
ಹ್ಞೂ ನೋಡಮ್ಮ ಹೆಂಗೈತೆ ಅಂತ ಅಪ್ರೂವ್ ಮಾಡಮ್ಮ. ತಿನ್ನಕ್ಕೆ ಹೋಯ್ತಾಳೆ, ಎಲ್ಲಾದ್ರೂ ತಿನ್ಬೇಕು ಇವಳು, ಎಲ್ಲಾದ್ರೂ ತಿನ್ಬೇಕು ಇವಳು.
ಅವಳಿಗೆ ಆಚೆ ಹೋಗಿ ಬಂದಿದ್ದೀರಾ, ತಿಂಡಿ ಕೊಡ್ರಿ ಅಂತ ಅವಳು.
ಓಕೆ ಗೈಸ್, ಇವತ್ತು ಬೆಳಗ್ಗೆ ನಾವು ಎದ್ಬಿಟ್ಟು ಹೊರಟಿದೀವಿ. ನಮ್ಮಮ್ಮ ಏಳು ಗಂಟೆಗೆ ಹೋಗೋಣ ಅಂತ, ನಿಮ್ಮಿ ಆರು ಗಂಟೆಗೆ ಹೋಗೋಣ ಅಂತ. ಇವರಿಬ್ರು ಮಧ್ಯೆ ಏಳು ಗಂಟೆ ಆರು ಗಂಟೆ ಆರು ಗಂಟೆ ಏಳು ಗಂಟೆ ಅನ್ಕೊಂಡು ನಾವು ಹೊರಟಿದ್ದು ಎಂಟು ಗಂಟೆಗೆ. That is how it is in Indian families. So ನಾವು ಬೇಗ ಹೊರಟಿದ್ರೆ ಅಟ್ಲೀಸ್ಟ್ ಟ್ರಾಫಿಕ್ನ ಬೀಟ್ ಮಾಡ್ಬೋದಾಗಿತ್ತು. ಇವಾಗ ಒಂಬತ್ತು ಗಂಟೆ ಆಗ್ತಿದೆ, ನಾವು ಇನ್ನೂ ಕೆ ಆರ್ ಮಾರ್ಕೆಟಲ್ಲೇ ಇದ್ದೀವಿ. ನಾವು ಫಸ್ಟ್ ಹೋಗ್ಬೇಕಾಗಿರೋ ದೇವಸ್ಥಾನ ಕನಕಪುರ ಹತ್ರ ಇದೆ, ಅರಳಾಳ್ ದೇವಸ್ಥಾನ. ಅಲ್ಲಿ ವೆಂಕಟೇಶ್ವರ ದೇವ್ರು ಇರೋದು, ನಮ್ಮ ಮನೆ ದೇವರು. ಸೊ ಅಲ್ಲಿಗೆ ಫಸ್ಟ್ ಹೋಗ್ತಾ ಇರೋದ್ರಿಂದ ಹೆಂಗಿದ್ರು ಮಾರ್ಕೆಟ್ ಮೇಲೆ ಹೋಗ್ಬೇಕಲ್ಲ, ಸೊ ಅದಕ್ಕೆ ದೇವ್ರಿಗೆ ಹಾರ ಎಲ್ಲ ಇಲ್ಲಿಂದಾನೇ ತಗೊಂಡೋಗೋಣ ಅಂತ ನಿಲ್ಸಿದೀವಿ. ಅಮ್ಮ ಮಗ ಇಬ್ರು ಮಾರ್ಕೆಟ್ ಡೇಸ್ನ ನೆನ್ಸ್ಕೊತಾ ಇದ್ರು. ಹೂವ ಮಾರ್ಬೇಕಾದ್ರೆ ನಮ್ಮ ಮಮ್ಮಿ ಹಬ್ಬ ಎಲ್ಲ ಇರ್ಬೇಕಾದ್ರೆ ಇವ್ರನ್ನೇ ಕರ್ಕೊಂಡ್ ಬರ್ತಾ ಇದ್ರು ಜೊತೆಗೆ. ನೀವು ನಿಂದೆ ಬ್ಯಾಗ್ ಇಟ್ಕೊಂಡು ಹೋಗ್ತಾ ಇದ್ನಂತೆ. ಹೆಂಗ್ ಹೋಗ್ತಾ ಇದೆ?
ಹಂಗೆ ಹಿಡ್ಕೊಂಡು
ಸೊ ಹಬ್ಬ ಎಲ್ಲ ಈ ವರಮಹಾಲಕ್ಷ್ಮಿ ಹಬ್ಬ, ಯುಗಾದಿ ಹಬ್ಬ ಆ ಥರ ಎಲ್ಲ ಇರ್ಬೇಕಾದ್ರೆ ನಮ್ಮ ಮಮ್ಮಿ ಎರಡೆರಡು ಸಲ ಮಾರ್ಕೆಟ್ಗೆ ಬರೋರು. ಬೆಳಗ್ಗೆ ಐದು ಗಂಟೆಗೆ ಏನೋ ಎದ್ದು ಬರ್ತಾ ಇದ್ರಲ್ವ, ಬೆಳಗ್ಗೆ ಐದು ಗಂಟೆಗೆ ಒಂದ್ಸಲ ಎದ್ದು ಬರ್ತಾ ಇದ್ರು
ಮನೆ ನಾಲ್ಕು ಗಂಟೆಗೆ ಬಿಡ್ತಿದ್ದೆ, ಅಲ್ಲಿ ಬರೋಷ್ಟ್ರಲ್ಲಿ ಐದು ಗಂಟೆ ಆಗೋದು. ಇಲ್ಲೆಲ್ಲ ಪರ್ಚೇಸ್ ಮಾಡ್ಕೊಂಡು ತಿರ್ಗಾ ಏಳು ಗಂಟೆಗೆ ಮನೆಗೆ ಬಂದರೆ ನಮ್ಮಮ್ಮ ಐಟಮ್ ಎಲ್ಲ ಹಾಕೋರು. ನಾನು ಒಂಬತ್ತು ಗಂಟೆಗೆ ಸ್ಕೂಲ್ ಕಡೆ ಹೋಗ್ತಿದ್ದೆ.
ಸ್ಕೂಲ್ಗೆ ಹೋಯ್ತು. ಹಾ, ಆಮೇಲೆ ನಾನು ಅಲ್ಲಿ ನೋಡ್ಕೋತಾ ಇದ್ದೆ. ಆ್ಯಂಡ್ ನಾವು ಅಲ್ಲಿ ಅಲ್ಲಿ ಬರ ಮಮ್ಮಿ ನಿಮ್ಮಿ ಬರೋ ಅಷ್ಟರಲ್ಲಿ ಅಲ್ಲಿ ರಿಸೀವ್ ಮಾಡಕ್ಕೆ ಯಾರೋ ಇರಬೇಕಾಗಿತ್ತು, ಅದು ನಾನು ಆಗಿರ್ತಾ ಇದ್ದೆ. ಆ್ಯಂಡ್ ಮತ್ತೆ ಮಧ್ಯಾಹ್ನ ನಾವೆಲ್ಲ ಸ್ಕೂಲ್ಗೆ ಹೋಗಿರುವಾಗ ನಮ್ಮಮ್ಮ ಇನ್ನೊಂದ್ಸಲ ಮಾರ್ಕೆಟ್ಗೆ ಹೋಗಿ ಬರೋರು. ಅದಾದ್ಮೇಲೆ ಮಲ್ಲೇಶ್ವರಕ್ಕೆ ಹೋಗೋರು ಹೂವು ಎಲ್ಲ ಕಟ್ಟಿಸ್ಕೊಂಡು. ಸೊ ಯಾ ಮಲೆ ಯಾವಾಗ ದಿನಾಗ್ಲೂ ಮಾರ್ಕೆಟಿಗೆ ಬರೋರು, ದಿನಕ್ಕೆ ಎರಡು ಸಲ ಬರೋರು. ಇವಾಗ ವರ್ಷಕ್ಕೆ ಎರಡು ಸಲ ಬರ್ತಾರೆ. ಹಾರ ತಗೊಂಡ್ ಬರ್ತಾರೆ, ಅದು ಎಲ್ಲೋರು ಗೊತ್ತಿಲ್ಲ. ಅಲ್ಲೆಲ್ಲ ಹಿಂದಕ್ಕೆ ಬಿಟ್ಟು ಯಾರೋ ಜಗಳ ಆಡ್ತಾವ್ರ ಮಾರ್ಕೆಟಲ್ಲಿ ನೋಡಿ.
ಸೊ ನಮ್ಮಮ್ಮ ಬಂದಮೇಲೆ ಸೀದಾ ಹೊರಡ್ಬೇಕು ನಾವು. ಆ್ಯಂಡ್ ಹೊಟ್ಟೆ ಬೇರೆ ಹಸಿತಾ ಇದೆ, ನಾನು ರಾತ್ರಿ ಏನೂ ಊಟ ಮಾಡಿಲ್ಲ. So feeling very very hungry. But ನಾನು ಅಂದ್ಕೊಂಡಿದ್ದೆ ಬಿಡದಿ ಮೇಲೆ ಹೋಗ್ಬೋದು, ಸೊ ಬಿಡದಿ ತಟ್ಟೆ ಇಡ್ಲಿ ತಿನ್ಕೊಂಡು ಹೋಗ್ಬೋದು ಅಂತ. ಬಟ್ ಟರ್ನ್ಸ್ ಔಟ್ ನಾವು ಬಿಡದಿ ಮೇಲೆ ಹೋಗ್ತಾಯಿಲ್ಲ ಫಸ್ಟು. ಇವಾಗ ಹುಡುಕ್ಬೇಕು ಕನಕಪುರದಲ್ಲಿ ಎಲ್ಲಿ ಚೆನ್ನಾಗಿರೋದು ಸಿಗುತ್ತೆ ಊಟ ಅಂತ. ಹಾರ ತಗೊಂಡ್ರೆ ಮಾರ್ಕೆಟ್ನೇ ತಗೊಂಡ್ ಬಂದ್ಬಿಡು.
ಏನ್ ಮಾಡೋಣ, ಅಲ್ಲಿ ಸಿಗ್ಬೇಕಲ್ಲ ಚೆನ್ನಾಗಿರೋದು ನೋಡಿ. ಇಷ್ಟೊತ್ತಿಗೆ ಬಂದ್ರೆ, ಇನ್ನೂ ಬೇಗ ಬಂದಿರೆ ಸುಖಾನ್ ರಾಜ್ ಸಿಗ್.
ಬೆಳ್ಳಂ ಬೆಳಗ್ಗೆ ನಾನು ತುಂಬ ಕಮ್ಮಿ ನೋಡಿರೋದು ಮಾರ್ಕೆಟ್ನ. ಆ್ಯಂಡ್ ಎಷ್ಟೊಂದು ಫ್ರೂಟ್ಸು ಆ್ಯಂಡ್ ವೆಜಿಟೇಬಲ್ಸ್ ಅದೆಲ್ಲ ಮಾಡ್ತಾಯಿದ್ರು. ಆ್ಯಂಡ್ ಎಷ್ಟು ಲವ್ಲಿ ಆ್ಯಂಡ್ ಲೈವ್ಲಿ ಆಗಿರುತ್ತಲ್ವ ಬೆಳಗ್ಗೆ ಹೊತ್ತು ಮಾರ್ಕೆಟು. ಯೂಶ್ವಲಿ ಹಬ್ಬ ಎಲ್ಲ ಅನ್ನುವಾಗ ನಾವು ಇಲ್ಲೇ ಹೋಗ್ತೀವಲ್ವ, ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ಆಗಿರೋ ಫ್ರೂಟ್ಸು, ವೆಜಿಟೇಬಲ್ಸು, ಹೂವು ಎಲ್ಲ ಸಿಗುತ್ತೆ ಅಂತ. ಸೊ ನಾವು ತೊಗೊಂಡು ಹೊರಟು ಕನಕಪುರ ರೀಚ್ ಆಗಿ ಕನಕಪುರದಲ್ಲಿ ಒಂದು ಫೇಮಸ್ ಹೋಟೆಲ್ ಇದೆ, ವಾಸು ಹೋಟೆಲ್ ಅಂತ. ಇಲ್ಲೇ ಬಂದು ನಾವು ಬ್ರೇಕ್ಫಾಸ್ಟ್ ಮಾಡಿದ್ವಿ. ಎಷ್ಟು ದೊಡ್ಡ ಮಸಾಲೆ ದೋಸೆ
ಇಷ್ಟೊತ್ತಿಗೆ ಇಷ್ಟುದ್ದ ಮಸಾಲೆ ದೋಸೆ.
ಏನ
ಅವಾಗ ನಾವು ಚಿಕ್ಕ ಹುಡುಗರಲ್ಲಿ ಇಷ್ಟಿಷ್ಟುದ್ದನೇ ಮಸಾಲೆ ದೋಸೆ ಮಾಡ್ತೀವಿ.
ಹೌದಾ? ನಾನು ಇಷ್ಟುದ ಮಸಾಲೆ ದೋಸೆ ಒಳ್ಳೆ ಪೇಪರ್ ದೋಸೆ ಥರ ಐತೆ.
ಮತ್ತೆ ನೋಡು, ಚಟ್ನಿ ಚಟ್ನಿ
ಹ್ಞೂ ಹೆಂಗಾಯ್ತು? ಚೆನ್ನಾಗಾಯ್ತಮ್ಮ? ಸಖತ್ತಾಯ್ತು. ನಂಗೆ ಬಿಸಿ ಬಿಸಿ ಕುಡಿಯೋಕ್ಕಾಗಲ್ಲ, ನಮ್ಮಮ್ಮ ಬಿಡಲ್ಲ, ಕಾಫಿ ಕುಡಿಯೋಕ್ಕೂ ಬಿಡ್ತಲ್ಲ ನೋಡಿ.
ನಿಧಾನ ಕುಡಿ, ಪರವಾಗಿಲ್ಲ.
ತುಂಬ ಹಳೆ ಹಳೆ ಕಾಲದಲ್ಲೆಲ್ಲ ಈ ಥರ ಮಸಾಲೆ ದೋಸೆ ಸಿಗ್ತಾ ಇತ್ತಂತೆ. ಸೊ ಆ ಥರ ಮಸಾಲೆ ದೋಸೆ ತಿಂದ್ವಿ ನಾವು ಇವತ್ತು. ಫಿಫ್ಟಿ ರುಪೀಸ್ಗೆ ಅಷ್ಟು ದೊಡ್ಡ ಮಸಾಲೆ ದೋಸೆ. ಟೇಸ್ಟ್ ಸಖತ್ತಾಗಿತ್ತು, ಬಟ್ ತುಂಬ ಹೆವಿ ಅನ್ನಿಸ್ಬಿಡ್ತು. ಅರ್ಧದ ಮೇಲೆ ತಿನ್ನೋ ತಿನ್ನೋಕೆ ಕಷ್ಟಪಡಬೇಕು. ಬಟ್ ಯಾ, ನಮ್ಮೂರಲ್ಲಿ ಇದಕ್ಕೆ ಅರ್ಧ ದೋಸೆಗೆ ಅರವತ್ತೈದು ಎಪ್ಪತ್ತು ರೂಪಾಯಿ ತಗೋತಾರೆ. ಕಾಫಿ ಅಂತೂ ಚೆನ್ನಾಗಿದೆ, ಟೇಸ್ಟಿಯಾಗಿ. ನಮ್ಮ ಮಮ್ಮಿ ಇಲ್ಲಿ ನಿಮಗೆ ಅಡ್ರೆಸ್ ತೋರಿಸ್ತಾ ಇದ್ದಾರೆ, ಕನಕಪುರ ಸಿಗ್ನಲ್ ಹತ್ರ ಏನೇ ಇದೆ ಇದು. ಸೊ ಎಲ್ಲಿ ಬರುತ್ತೆ ಎಕ್ಸಾಕ್ಟಾಗಿ ಅಂತ ನನಗೆ ಗೊತ್ತಿಲ್ಲ, ಬಟ್ ಅಲ್ಲಿ ಯಾರನ್ನಾದ್ರೂ ಕೇಳಿದ್ರೆ ವಾಸು ಹೋಟ್ಲ್ ಎಲ್ಲಿದೆ ಅಂತ ಹೇಳ್ತಾರಂತೆ. Apparently it is very very famous ಅಂತೆ. ಆ್ಯಂಡ್ ನಾವು ಬೇಗ ಬೇಗ ನಾಷ್ಟ ಮಾಡಿಕೊಂಡು ದೇವಸ್ಥಾನದ ಕಡೆ ಹೊರಟ್ವಿ. ಮನ್ಸಲ್ಲಿ ಒಂದು ಭಯ ಇತ್ತು, ಓಪನ್ ಆಗಿರುತ್ತೋ ಇಲ್ವೋ ಅಂತ. ದೇವ್ರ ದಯದಿಂದ ಓಪನ್ ಆಗಿತ್ತು, ಅದೊಂದೇ ಖುಷಿ. ನಾವು ಮನೆಯಿಂದ ಹೊರಡ್ಬೇಕಾದ್ರೆ ನಿಮಗೆ ತೋರ್ಸೋಕ್ಕಾಗಿಲ್ಲ ಡಿಕ್ಕಿನ, ಸೊ ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ನಮ್ಮ ಮಮ್ಮಿ ಪೂಜೆ ಸಾಮಾನು ನಿನ್ನೆ ರಾತ್ರಿ ನಾವು ಮಾಡಿತ್ತಂತ ಇದು ಮಡ್ಲಕ್ಕಿ ಎಲ್ಲ ದೇವ್ರಿಗೂ. ಮತ್ತು ಇವಾಗ ಮಾರ್ಕೆಟಲ್ಲಿ ತೊಗೊಂಡಿದ್ದಾರ ಈ ಅಕ್ಕಿ ಮೂಟೆ ಈ ದೇವಸ್ಥಾನಕ್ಕೇನೆ. ಇದೆ ನಮ್ಮ ಮನೆ ದೇವರು ಬಾಹುಬಲಿ. ಜಾತ್ರೆ ನಡೆಯುವಾಗ ಯೂಶ್ವಲಿ ಇಲ್ಲಿಂದ ಡೌನ್ ಹೋದರೆ ಅಲ್ಲಿ ಮುಂದೆಗಡೆ ಜಾತ್ರೆ ನಡೆಯುತ್ತೆ. ಸೊ ನಾನು ಯಾವಾಗಲೂ ದೇವಸ್ಥಾನ ಅಲ್ಲೇ ಇರುತ್ತೆ ಅಂದ್ಕೊಂಡೆ, ಇಲ್ಲಿ ಇದೆ ಅಂತಲೇ ದೇವಸ್ಥಾನ ನಂಗೆ ಗೊತ್ತಿರಲಿಲ್ಲ, ಇದೇ ಮೇಯ್ನ್ ದೇವಸ್ಥಾನ ಅಂತ. ಬಟ್ ಯಾ, ನಡೀರಿ ಪೂಜಾರಮ್ಮ,
ಸರಿ ಮಾಡ್ತೀನಿ.
ದೇವರೇ ಕಾಪಾಡಪ್ಪ. The aesthetics of ಹಳ್ಳಿ ದೇವಸ್ಥಾನಗಳು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ, ಆ ಫ್ಲೋರಿಂಗ್ ಅಷ್ಟು ಚೆನ್ನಾಗಿರುತ್ತೆ, ಅಲ್ಲಿಟ್ಟಿರುವಂಥ ದೇವ್ರ ವಿಗ್ರಹಗಳು ಎಲ್ಲನೂ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಮೇಯ್ನ್ ಪೂಜಾರಿಗಳು ಹಳ್ಳಿ ಕಡೆ ಯೂಶ್ವಲಿ ಬರೋದು ಮಧ್ಯಾಹ್ನ ಆಗುತ್ತೆ, ಒಂದು ಗಂಟೆ ಎರಡು ಗಂಟೆ ಆ ಥರ ಎಲ್ಲ ಆಗುತ್ತೆ. ಸೊ ನಾವು ಅಂದ್ಕೊಂಡ್ವಿ ಲೇಟ್ ಆಗುತ್ತೆ ಅದೃಷ್ಟಕ್ಕೆ ಒಬ್ಬರು ಪೂಜಾರಿಗಳು ಬಂದು ನಮಗೆ ಪೂಜೆ ಮಾಡಿಕೊಟ್ರು.
ಬಟ್ ನಮ್ಮ
ಆ್ಯಂಡ್ ಇದು ದೇವರ ವಾಹನ. ಆ್ಯಂಡ್ ಇಷ್ಟು ಚೆನ್ನಾಗಿದೆ ನೋಡಿ ದೇವರು, ಎಷ್ಟು ಚೆನ್ನಾಗಿದೆ ಅಂತ, ಅಷ್ಟು ಲಕ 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 ಹೊಡಿತೈತೆ ವಿತೌಟ್ ಎನಿ ಲೈಟ್ಸ್. ಇದು ಬಂದ್ಬಿಟ್ಟು ಅರಳಾಳು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ. ಆ್ಯಂಡ್ ಇವರಿಬ್ಬರು ತುಂಬ ಫೇಮಸ್ಸು, ಚನ್ನಪಟ್ಟಣ ಮೇಲ್ಕೋಟೆ ಕಡೆ ಎಲ್ಲ ತುಂಬ ತುಂಬ ಫೇಮಸ್ ದೇವರು. ನಿಮಗೆ ಬಿಡ್ತೀನಿ ನಾನು, ನಿಮಗೆ ಗೊತ್ತಾ ದೇವರು ಯಾರು ಅಂತ ಕಮೆಂಟ್ಸ್ನಲ್ಲಿ ಹೇಳಿ ನನಗೆ. This is a question to you, ಯಾಕಂದರೆ ಇವರಿಬ್ಬರು ತುಂಬ ಹಳೆ ಹಳೆ ದೇವರು. ಆ್ಯಂಡ್ ಈ ಥರ ವೆಂಕಟೇಶ್ವರ ಹೋಗಬೇಕಾದ್ರೆ ಮತ್ತು ಮೇಲ್ಕೋಟೆಯಲ್ಲಿರುವಂಥ ದೇವ್ರು ಹೋಗಬೇಕಾದ್ರೆ ಇವರಿಬ್ಬರು ಕಂಪಲ್ಸರಿ ಹೋಗೇ ಹೋಗ್ತಾರೆ ಅವ್ರ ಜೊತೆ ಉತ್ಸವದಲ್ಲೆಲ್ಲ. ಸೊ ನೀವು ಹೇಳಿ ಅದು ಯಾವ ದೇವರು ಅಂತ. ಆ್ಯಂಡ್ ಈ ಬ್ಯಾಸ್ಕೆಟ್ ಮತ್ತು ಬಾಕ್ಸ್ ನೀವೇನು ನೋಡ್ತಾ ಇದ್ದೀರಾ, ಲಾಸ್ಟ್ ವ್ಲಾಗಲ್ಲಿ ನಾನು ನಿಮ್ಗೆ ಹೇಳಿದೆ ಶ್ರಾವಣ ಮಾಡೋಕ್ಕೆ ದಾಸಪ್ಪ ಎಲ್ಲ ಹೋಗ್ತಾರೆ ಅಂತ. ಸೊ ಅವರು ಕ್ಯಾರಿ ಮಾಡುವಂಥ ವಸ್ತುಗಳಿದು. ಇದರಲ್ಲಿ ದೇವರಿರುತ್ತೆ, ದೇವ್ರಿಗೆ ಸಂಬಂಧಪಟ್ಟಂಥ ವಸ್ತುಗಳೆಲ್ಲ ಇರುತ್ತೆ. ಅದಾದಮೇಲೆ ಅಲ್ಲೇ ನಮಗೆ ನಾಮ ಇಟ್ಕೊಟ್ರು, ತುಂಬ ಚೆನ್ನಾಗಿತ್ತು. ನಾವು ಮನೇಲಿ ಇಟ್ವಿ ಅಲ್ವಾ ಶ್ರಾವಣದ ದಿನ, ನೀವು ನೋಡಿದಿರಿ ಅದು ಹೆಂಗಿತ್ತು ಅಂತ. ಬಟ್ ದೇವಸ್ಥಾನದಲ್ಲಿ ಇಟ್ಟಿದ್ದ ನಾಮ ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಮಗೆ ನೋಡ್ಕೋಬೇಕು ನೋಡ್ಕೋಬೇಕು ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಅದು ಪ್ರಿಂಟ್ ಕೂಡ ಏನೂ ಬಿಟ್ಟಿರಲಿಲ್ಲ ಹಣೆ ಮೇಲೆ. ನಾವು ಈವ್ನಿಂಗ್ ವಾಪಸ್ ಬಂದಾಗಿರಲಿ ಆ್ಯಂಡ್ ಬೇರೆ ಬೇರೆ ದೇವಸ್ಥಾನಕ್ಕೆ ಹೋದಾಗೆಲ್ಲ ಆ ನಾಮ ಎಲ್ಲ ಇಡ್ತಾಯಿದ್ರಲ್ವ, ಸೊ ಆ ನಾಮದಿಂದ ಆಗಿರಲಿ ಏನೂ ಅದು ಇಂಪ್ರಿಂಟ್ ಬಿಟ್ಟಿಲ್ಲ, ತುಂಬ ಚೆನ್ನಾಗಿತ್ತು ನಾಮ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಆ್ಯಂಡ್ ಇವಾಗ ನಾವು ತಂದಿರೋ ಪೂಜೆ ಸಾಮಾನೆಲ್ಲ ಇಟ್ಟು ದೇವ್ರಿಗೆ ಪೂಜೆ ಮಾಡ್ತಾರೆ. I keep it realistic. ನಾನು ಈ ಫೋಟೋ ನೋಡ್ಬಿಟ್ಟು ಹೇಳ್ತಾ ಇದ್ದೆ ನಮ್ಮ ಮಮ್ಮಿಗೆ, ಎಲ್ಲೂ ನೋಡಿದ್ದೀನಿ ತಾತನ ಅಂತ. ಅಪ್ಯಾರೆಂಟ್ಲಿ ಅವ್ರು ನಮ್ಮ ತಾತನ ಫ್ರೆಂಡ್ ಆಗಿದ್ರಂತೆ.
ಕೆಳಗಡೆ ಇರೋದು.
ಗಾಳಿ ಹತ್ತಲ್ಲ. ಉಪ್ಸ್, ಒಂದೇಟ್ಗೆ ಪೀಸ್ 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 ಸೈಡ್ ಬಾಮ್ಮ. Wow wow wow, six hour. Last time ನಾವು ಜಾತ್ರೆ ಆದಾಗ ಮಿಸ್ ಮಾಡ್ಕೊಂಡಿದ್ವಿ ದೇವಸ್ಥಾನಕ್ಕೆ ಬರೋದು. ಅದಾದಮೇಲೆ ಒಂದೆರಡು ಸಲ ನಮ್ಮಮ್ಮ ಬಂದಾಗ ದರ್ಶನನೇ ಆಗಿರಲಿಲ್ಲ. ಇವತ್ತು ಆಗಿರಲಿಲ್ಲ ಅಂದರೆ ನಮ್ಮಮ್ಮ ಹತ್ತು ಬಿಡೋರು ಇಲ್ಲೇನೆ,
ಹ್ಞೂ, ಅಳುನೇ ಬಂದಿತ್ತು ನನಗೆ, ಬೇಜಾರಾಗ್ಬಿಟ್ಟಿತ್ತು. ಯಾವಾಗ ಬಂದರೆ ಹಿಂಗೆ ಆಗುತ್ತಲ್ಲ ಅಂತ.
ಯಾಕೆ ದೇವ್ರ ದರ್ಶನ ಕೊಡ್ತಾ ಇಲ್ಲ ಅಂತ.
ಯಾಕೆ ನಾನು ಬಂದಿದ್ದೀನಲ್ಲ ಅದಕ್ಕೆ ಕೊಟ್ಟಿರೋದು.
ಅಷ್ಟರಲ್ಲಿ ಅಷ್ಟರಲ್ಲಿ ಈ ಅಂಗಡಿ ಹತ್ರ ಒಂದು ಅಂಕಲ್ ಇದ್ದರು. ಆ ಅಂಕಲು ನಿಮಿನ ಕರ್ಕೊಂಡು ಹೊರಟಿದ್ರು, ಒಬ್ಬರು ಪೂಜಾರಿನ ಕರ್ಕೊಂಬರೋಕ್ಕೆ. ಸೊ ಇವ್ರು ಹೋಗೋದಕ್ಕೂ ಅವ್ರು ಬರೋದಕ್ಕೂ ಒಂದೇ ಆಯಿತು. ಸೊ ಅವ್ರು ಬಂದಿದ್ದರಿಂದ ಪೂಜೆ ಮಾಡಿ ಕೊಟ್ಟರು, ಚೆನ್ನಾಗೆ ಸಮಾಧಾನ ಆಯಿತಾ.
ದೇವ್ರ ದರ್ಶನ ಆಯಿತು, ಪೂಜೆನೂ ಆಯಿತು, ತೃಪ್ತಿ ಆಯಿತು, ಸಮಾಧಾನ ಆಯಿತು.
The aesthetics of ಹಳ್ಳಿಲಿರೋ ದೇವಸ್ಥಾನಗಳು ನೋಡಿ ಗೈಸ್, ಎಷ್ಟು ಹಳೆ ಹಳೆ ವಸ್ತುಗಳು ಸಿಗುತ್ತೆ. ಆ್ಯಂಡ್ ಎಷ್ಟೊಂದು ಚಿಕ್ಕ ಚಿಕ್ಕ ದೇವ್ರುಗಳೆಲ್ಲ ಇಟ್ಟಿರ್ತಾರೆ.
ಹ್ಞೂ,
ಏನು ಬೇಕು? ಹಾರ, ಹಾರ ಅಂತ ಇಸ್ಕೊಬರ್ತೀರಾ? ಸೊ ಯಾ, ಇವಾಗ ನೆಕ್ಸ್ಟ್ ಟೆಂಪಲ್, ನೆಕ್ಸ್ಟ್ ಟೆಂಪಲ್ ಎಲ್ಲಿ ಮಮ್ಮಿ?
ಕಬ್ಬಳ ಇಸ್ಕೊಳ್ಳೋಣ ಬಿಡೋ. ಕಬ್ಬಳ
ಕಬ್ಬಾಳಮ್ಮನ ದೇವಸ್ಥಾನಕ್ಕೆ ಹೋಗೋಣ. ಎಷ್ಟೊಂದು ಜನಕ್ಕೆ ಗೊತ್ತಿರುತ್ತೆ ಯಾರು ಕಬ್ಬಾಳಮ್ಮ ಅಂತ. It's she's internet sensation.
ಮತ್ತೆ
So let's go. Things I have to do as a sister ನೋಡಿ. ಏ ಹತ್ತಿಸ್ಬೇಡ ಗುರು. ಹಾಂ, ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ನಾನು. ಯಾರು ನಮ್ಮ ಗಾಡಿ ಬಿಟ್ಟು ಬೇರೆ ಗಾಡಿ ಪಾರ್ಕ್ ಮಾಡಬಾರ್ದು ಅಂತ ಇಲ್ಲಿ ಬಂದು ಕಾವಲು ನಿಂತಿದ್ದೆ. ನಮ್ಮ ಗಾಡಿ ಬಂದು ಇಲ್ಲಿ ಪಾರ್ಕ್ ಮಾಡಿದೀವಿ. ನಮ್ಮ ಗಾಡಿ ಬಂದು ಇಲ್ಲಿ ಪಾರ್ಕ್ ಮಾಡಿದ್ದೀವಿ. ಆ್ಯಂಡ್ ನಮ್ಮ ಹಿಂದೆಗಡೆ ಕಾಣಿಸ್ತಿರೋ ದೇವಸ್ಥಾನ needs no introduction. Yes, it is Kabbalamma ದೇವಸ್ಥಾನ. ಹೋದ ವರ್ಷ ನಾನು ಬಂದಾಗ ಇದೆಲ್ಲ ಬಿಲ್ಡಿಂಗ್ ಇರಲೇ ಇಲ್ಲ. ನಾನು ಮಮ್ಮಿಗೆ ಅದೇ ಹೇಳ್ತಾ ಇದ್ದೆ, ಈ ಬಿಲ್ಡಿಂಗ್ ಯಾವಾಗ ಕಟ್ಟಿದ್ರು ಅಂತಲೇ ಗೊತ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ. ಡಿ ಕೆ ಶಿವಕುಮಾರ್ ಅವ್ರು ಕಟ್ಟಿರೋದಂತೆ ಅನ್ನದಾನಕ್ಕೋಸ್ಕರ. ಅದು ಯಾವಾಗ ಸ್ಟಾರ್ಟ್ ಆಗುತ್ತೋ ಗೊತ್ತಿಲ್ಲ. ಹೋಪ್ಫುಲ್ಲಿ ನಾವು ಯಾವಾಗಾದ್ರು ಬಂದಾಗ ಸ್ಟಾರ್ಟ್ ಆಗುತ್ತೆ. ಇಷ್ಟು ಬಿಸಿಲಲ್ಲಿ ನಾವು ದೇವಸ್ಥಾನಕ್ಕೆ ಬರ್ತಾ ಇದೀವಿ ಅಂದರೆ ನಮ್ಮ ಜೊತೆ ಅಸಿಸ್ಟೆಂಟ್ಸ್ ಈ ಥರ ಇರಬೇಕು ನೋಡಿ. ತಲೆಲೊಂದು ಸೊ ಭಾರ ಜಾಸ್ತಿ ಅಂತ ಅವನ ಕೈಲಿ ಹೊಸ್ಕೊಂಡು ಬರ್ತಾ ಇದೀವಿ. ಆ್ಯಂಡ್ ಅನ್ಕೊಳ್ಳೋಷ್ಟು ಜನ ಏನಿಲ್ಲ. ಹೋಪ್ಫುಲ್ಲಿ ಬೇಗ ದರ್ಶನ ಆಗುತ್ತೆ. So let's go. ನೋಡಿ ಎರಡೆರಡು ನಿಮಿಷಕ್ಕೆ ಹಾಂ ಕೊಡಿ. ಸೊ ನಾವು ಯೂಶಲಿ ದೇವಸ್ಥಾನಕ್ಕೆ ಬಂದರೆ ಹಿಂದೆಗಡೆಯಿಂದ ಹೋಗಿ ಹಿಂದೆ ಬಾಗ್ಲಲ್ಲಿ ಬರಬೇಕಾಗಿತ್ತು. ಫಾರ್ the first time ನಾವು ಮೇನ್ ಡೋರಿಂದ ಎಂಟ್ರಿ ಕೊಡ್ತಾ ಇದೀವಿ. ಬಲಗಾಲಿಟ್ಟು ಹೋಗಿಮ್ಮ, ದೇವರೇ ನಮ್ಮ ಮಾತ್ರ ಕಾಪಾಡಮ್ಮ. ನೋಡಿ so beautiful. Wow wow wow, I love it. ಏನು ಸಖತ್ತಾಯ್ತಲ್ಲಮ್ಮ. ಹಾಂ,
ನಾವು
ಕಬ್ಬಾಳಮ್ಮ ದೇವರು ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. She is the internet sensation. ಇವಾಗ ಎಷ್ಟೊಂದು ಏನು ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ನಾನು ನೋಡಿದ್ದೀನಿ ಆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಸ್ಟೋರಿ ಹಾಕೋದು, ಪೋಸ್ಟ್ ಹಾಕೋದೆಲ್ಲ. ಆ್ಯಂಡ್ ಅಲ್ಲಿಂದ ಬಂದಮೇಲೆ ಉತ್ಸವ ಮೂರ್ತಿಗೆ ಒಂದು ಪೂಜೆ ಮಾಡಿ ಅದಾದಮೇಲೆ ಇದು ಮೂಲ ವಿಗ್ರಹ, ಫಸ್ಟ್ ಇದ್ದಿದ್ದಂಥ ವಿಗ್ರಹ. ಆಮೇಲೆ ನಾವಿಲ್ಲಿ ಬಂದು ಕಾಯಿ ತೊಗೊಂಡ್ವಿ.
ನೋಡಿ
ನಾವು ನೋಡಿ ತೆಂಗಿನಕಾಯಿ ತೊಗೊಂಡ್ವಿ ಇಲ್ಲಿ. ನೋಡಿ ಗೈಸ್, ಒರಿಜಿನಲ್ ಅಂತೆ.
ಎಷ್ಟಿದೆ?
ಮುಟ್ ನೋಡು
ಇನ್ನೂರು ರೂಪಾಯಿ.
ಗೈಸ್, ಅದು ನೋಡೋಕ್ಕೆ ನಿಜವಾದ ನಿಜವಾದ ಸ್ಟಾರ್ ಫಿಶ್ ಥರ ಇತ್ತು. ದೃಷ್ಟಿಗೆ ಅಂತ ಹಾಕೋದಂತೆ. ಅದನ್ನು ಹಾಕಿದ್ರೆ ಯಾರಾದರೂ ಕಣ್ಣು ಹಾಕಿದ್ರು ಮನೆ ಮೇಲೆ ಅಷ್ಟು ಈಸಿಯಾಗಿ ಬೀಳಲ್ಲ ಅಂತ ಹೇಳ್ತಾ ಇದ್ರು. ಬಟ್ ನಾವು ಆಲ್ರೆಡಿ ಕಾಯಿ ತೊಗೊಂಡ್ವಲ್ಲ, ಅದನ್ನು ಯಾಕೆ ಕಟ್ಟೋದು, ಸುಮ್ಮನೆ ಯಾಕೆ ಓವರ್ಲೋಡ್ ಮಾಡೋದು ಅಂತ ತೊಗೊಂಡು. ನೀವು ಯಾರಾದ್ರು ಬಂದು ನೋಡಿದರೆ ಹೇಳಿ, ಅದು ರಿಯಲ್ ರಿಯಲ್ ಅಂತ ನಿಮಗೂ ಅನಿಸ್ತಾ? ನಿಮ್ಗೆ ಅನಿಸ್ತಾ ಗೈಸ್? ಮುಟ್ ನೋಡಿದ್ರಲ್ಲ, ನನಗೂ ಅನಿಸ್ಲಿಲ್ಲ ಆ್ಯಕ್ಚುಲಿ.
ಇಲ್ಲ,
ಒಂದು ಅದೇನೋ ಒಂದು ಆರ್ಟಿಸ್ಟಿಕ್ ಥರ ಮಾಡಿ ಅದ್ರ ಮೇಲೆ ಪೇಂಟ್ ಮಾಡ್ದಂಗಿದೆ. ಬಟ್ ದೇವ್ರಿಗೆ ಗೊತ್ತು, ಪೇಂಟೇ ಅದು.
ಮಾಡ್ದಂಗೆ ಏನು ಪೈಂಟೇ ಅದು.
ಇವಾಗ ಇಲ್ಲೇ ಒಂದು ಬಸವಣ್ಣನ ದೇವಸ್ಥಾನ ಇದೆ, ರಿಯಲ್ ರಿಯಲ್ ಬಸವಣ್ಣ ಅಲ್ಲ, ಬಸವಣ್ಣ ಇದ್ದಿದ್ದಂಥ ಒಂದು ದೇವಸ್ಥಾನ. ಆ ದೇವಸ್ಥಾನ ಮುಗಿಸ್ಕೊಂಡು ನೆಕ್ಸ್ಟ್ ಎಲ್ಲಿ ಮಮ್ಮಿ?
ಹ್ಞೂ, ಬಿಸ್ಲಮ್ಮನ ದೇವಸ್ಥಾನ.
ಬಿಸ್ಲಮ್ಮನ ದೇವಸ್ಥಾನ. ಇದೊಂದು ತುಂಬ ಚೆನ್ನಾಗಿರುವಂಥ ಬಸವಣ್ಣನ ದೇವಸ್ಥಾನ. ನೀವು ಕಬ್ಬಾಳಲ್ಲಿರುವಂಥ ದೇವಸ್ಥಾನಕ್ಕೆ ಹೋದರೆ ಈ ಒಂದು ಬಸವಣ್ಣನ ನೋಡೋದು ಮಾತ್ರ ಮರಿಬೇಡಿ. It is so so beautiful. ಆಚೆ ಬಂದು ನಾವು ಕರ್ಪೂರ ಹಚ್ಚಿ ಇಲ್ಲಿಂದ ಹೊರಟೋ ಟೈಮ್. ಎಷ್ಟನೇ ದೇವಸ್ಥಾನ? ಮೂರನೇದಲ್ವಾ?
ಹ್ಞೂ
ಹಾಂ, ಥರ್ಡ್ ದೇವಸ್ಥಾನ ಟೈಮ್.
ನಿಮಿ
ಇದು ಬಿಸ್ಲಮ್ಮನ ದೇವಸ್ಥಾನ. ಇದೊಂದು ಚಿಕ್ಕ ದೇವಸ್ಥಾನ, ಮುಂದೆ ಇನ್ನೊಂದು ದೊಡ್ಡ ದೇವಸ್ಥಾನ ಇದೆ. ಸೊ ಫಸ್ಟ್ ಇಲ್ಲಿ ಮುಗಿಸ್ಕೊಂಡು ಹೋದ್ರೆ ಆಮೇಲೆ ದೊಡ್ಡ ದೇವಸ್ಥಾನಕ್ಕೆ ಹೋಗ್ಬೋದು ಅಂತ.
ದೊಡ್ಡ ದೇವಸ್ಥಾನ ಅಲ್ಲ, ಫಸ್ಟ್ ದೇವಸ್ಥಾನ ಇದು.
ಚಿಕ್ಕದಲ್ಲ ಅಕ್ಕ, ಇದು ದೊಡ್ಡದೇ ಹೊಸ ದೇವಸ್ಥಾನ.
ಅದೇನು ಮತ್ತೆ?
ಅದು ಸೆಕೆಂಡ್ ದೇವಸ್ಥಾನ ಹೊಸ್ದಾಗಿ ಓಪನ್ ಮಾಡಿರೋದು.
ಏನೋ ದೊಡ್ಡವ್ರು ಹೇಳ್ತಾರೆ, ನೀವು
ಚಿಕ್ಕ ದೇವಸ್ಥಾನ, ದೊಡ್ಡ ದೇವಸ್ಥಾನ.
ಮಕ್ಕ ಮಕ್ಕಳ ನೋಡ್ಬಿಡ್ತೀನಿ. ಅಲ್ಲಿ ಜಾಸ್ತಿ ಏನೋ ಜಾಸ್ತಿ ದೇವ್ರ ವಿಗ್ರಹಗಳಿದೆ ಗೈಸ್, ಅಷ್ಟೇ ನಂಗೆ ಡಿಫ್ರೆನ್ಸ್ ಗೊತ್ತು.
ಇಡು ತಟ್ಟೆಗೆ.
ಇಲ್ಲಿ ಯಾವಾಗೋ ಒಂದ್ಸಲ ನಾವು ಜಾತ್ರೆಲಿ ಬಂದಿದ್ದೀರಲ್ವ ಅಮ್ಮ?
ಹ್ಞೂ ಇಲ್ಲಲ್ಲ, ಕೂಡ್ಲೂರಲ್ಲಿ ಜಾತ್ರೆಗೆ ಬಂದಿದ್ದು.
ನಿಮ್ಮ ರಿಲೇಷನ್ ಯಾರೋ ದೇವಸ್ಥಾನದ ಹಿಂದೆನೇ ಅವರಲ್ಲ. ಏಯ್, ನಿಮ್ಮ ರಿಲೇಷನ್ ಒಬ್ರು ಯಾರೋ ಹಿಂದೆಗಡೆ ಅವರಲ್ಲಮ್ಮ.
ಅದು ಕೂಡ್ಲೂರಲ್ಲಿ ಕಣಮ್ಮ, ಇಲ್ಲಲ್ಲ.
ಎಲ್ಲ ದೇವಸ್ಥಾನ ಒಂದೇ ಕಡೆ
ಎಲ್ಲಿಂದ ಎಲ್ಲಿಗೋ ಲಿಂಕ್
ಒಂದೇ.
ಒಂದೇ ಥರ ಕಾಣಿಸುತ್ತೆ, ನಾನೇನು ಮಾಡಲಿ?
ಮಾಡ್ತಾರೆ ಗುರು, ಎಲ್ಲಿಂದ ಎಲ್ಲಿಗೋ.
ಎಲ್ಲ ದೇವಸ್ಥಾನ ಒಂದೇ ಥರ ಕಾಣಿಸುತ್ತೆ.
ತಲೆ ಇಲ್ಲ ಬುಡ ಇಲ್ಲ ಇವ್ರಿಗೆ.
ಹ್ಞೂ
ಜಾಸ್ತಿ ಮಾತಾಡ್ಬೇಡ ನೀನು, ಹತ್ತು ವರ್ಷಕ್ಕೆ ಒಂದ್ಸಲ ಬರೋನು.
ಧರ್ಮಸ್ಥಳಕ್ಕೆ ಹೋಗ್ಬಿಟ್ಟು ಕೇದಾರ್ನಾಥ್ಗೆ ಹೋದೆ ಅಂತೀಯ ಆಮೇಲೆ. ಇದ್ರಿಂದನೇ ತಾನೇ ಕೇದಾರ್ನಾಥ್ ಇದ್ದಿದ್ದು ಅಂದಿ.
ಹ್ಞೂ ಎಲ್ಲ ಎತ್ಕೊಂಡಿದ್ದೀರಲ್ವ ಎಲ್ಲ ಅಡಿಕೆ ಬಾಳೆದು.
ಹೌದು, ಹಂಗೆ ಇದ್ದಿದ್ದು. ಬನ್ನಿ ಗೈಸ್, ಹೋಗಿ ಪೂಜೆ ಮಾಡ್ಸೋಣ. ಅಯ್ಯೋ ಬದ್ದು. ಇದು ಬಿಸ್ಲಮ್ಮ ಅವರ ದೇವಸ್ಥಾನ. ಇದಾದಮೇಲೆ ನೆಕ್ಸ್ಟು ನಾವು ಇದೇ ದೇವರ ದೇವಸ್ಥಾನ ಇನ್ನು ಬಿಗ್ಗರ್ ದೇವಸ್ಥಾನ ಥರ ಹೋಗ್ತೀವಿ. ಆ್ಯಂಡ್ ಇಲ್ಲಿ ನಾವು ಮಡ್ಲಕ್ಕಿಲಿ ಸೀರೆ ಕೊಟ್ಟಿದ ತಕ್ಷಣ ಅವ್ರು ಅದನ್ನು ದೇವ್ರ ಮೇಲೆ ಉಡ್ಸಿದ್ರು. ನೋಡೋಕ್ಕೆ ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಅಂದರೆ ತುಂಬ ದೇವಸ್ಥಾನಗಳಲ್ಲಿ ಇದು ಮಾಡಲ್ಲ, ಮಾಡಿದಾಗ ನಮಗೆ ತುಂಬ ಖುಷಿ ಆಗುತ್ತೆ. ಬಾಳೆಹಣ್ಣು ತಿಂತೀರಾ? ಅದೆಲ್ಲ ಹೋಗಲ್ಲ ನಿಮಗೆ. ಕೊಡು, ಟ್ರೈ ಮಾಡಿ ನೋಡೋಣ. ಕಾಯಿ ಎತ್ಕೊಂಡು ಹೋಗ್ಬೋದೇನೋ.
ಹ್ಞೂ, ಕಾಯಿ ತಿಂತ ಬಿಡು.
ಕಾಯ್ದು ಹಾಕೊಂಡು ನೋಡೋಣ, ತಿನ್ನೋಗು. ಕೊಡೆ ಬಾಳೆಹಣ್ಣು, ಹೋಗ್ಲಿ ಪಾಪ. ಬಿಡಿಸ್ಕೊಡ್ತೀನಿ, ತಿಂದಿಲ್ಲ ಅಂದರೆ ನೋಡು.
ನನ್ನ ಅಂಗಡಿಯಲ್ಲಿ ಒಂದು ಹತ್ತು ರೂಪಾಯಿ ಬಿಸ್ಕೆಟ್ ತೆಗ್ದಾಕು.
ತಗೋ ಇಲ್ಲಿ, ತಗೊಳ್ಳೋ.
ನೀವೇ ತಿನ್ನು, ಅದು ಯಾರಿಗೆ ಬೇಕು, ನೀವೇ ತಿನ್ನು.
ಎಲ್ಲ ಇವ್ ನಂಗೆ ಆಡ್ತಾ ಇದೆ. ಅಣ್ಣ ಕೊಡ್ತಾನ ನೋಡು.
ಒಂದು ಬಿಸ್ಕೆಟ್ ಕೊಡಮ್ಮ,
ಮಾರಿ ಲೈಟ್ ಹಾಕು.
ಒಂದು ಬಿಸ್ಕೆಟ್ ಕೊಡಿ ಮಾರಿಲಿ. ಹ್ಞೂ.
ಹಾ, ಭೂಪತಿ ಇವನ್ ಕೈಯಲ್ಲಿ ಕೊಡೋಕಿದ್ದ. ಏ ನೋಡಮ್ಮ, ನಂಗೆ ಹಾಕ್ತವನೆ.
ಹಂಗ ಅಲ್ಲೊಂದು ಕಡೆ ಹಾಕು ನೀನು.
ನೀನ್ ಬುದ್ಧಿ ಕಲ್ತಿದ್ಯಲ್ಲೋ. ಹಾ, ಓ ಏನ್ ಚಾಲಾಕಿ ನೋಡಿ, ಎರಡು ಕಲ್ತ್ಬಿಟ್ಟಾಯ್ತಂತೆ. ಯಾರಾದ್ರೂ ಕಾರಲ್ಲಿ ಬಂದ್ರೆ ಸಾಕು, ಅವ್ರ ಹಿಂದೆ ಮುಂದೆನೆ ಸುತ್ತಾ ಇರುತ್ತಂತೆ ಬಿಸ್ಕೆಟ್ಗೆ. And this is also little tip to you. ಯಾವುದಾದ್ರೂ ಡಾಗೀಸ್ ಈ ಥರ ನಿಮ್ಮ ಹಿಂದೆ ಬಂದರೆ ಪಾರ್ಲೆಜಿ ಬಿಸ್ಕೆಟ್ ಹಾಕೋಕೆ ಹೋಗ್ಬೇಡಿ, ಅದ್ರಲ್ಲಿ ಜಾಸ್ತಿ ಶುಗರ್ ಇರುತ್ತೆ. ಮಾರಿ ಲೈಟ್ ಹಾಕ್ಬೋದು ಅಷ್ಟೇ. ಹ್ಞೂ
ಆಯಿತು, ಬನ್ನಿ ಮೇಡಮ್, ಹಾಕೋಣ.
ಆಯಿತು, ಹೋಗೋಣ. ಓಕೆ ಗೈಸ್, ಇದು ಲಾಂಗೆಸ್ಟ್ ವೀಡಿಯೋ ಆಗೋಗ್ಬಿಡುತ್ತೆ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಲ್ಲಿಂದ ನಾವು ಇನ್ನೊಂದು ಬಿಸ್ಲಮ್ಮ ದೇವಸ್ಥಾನಕ್ಕೆ ಹೋಗಿ, ಅಲ್ಲಿಂದ ಊರಿಗೆ ಹೋಗಿ ನಮ್ಮ ಅಜ್ಜಿನ ಪಿಕ್ ಮಾಡ್ಕೊಂಡು ಬೇರೆ ಬೇರೆ ದೇವಸ್ಥಾನಕ್ಕೆ ಹೋಗ್ತೀವಿ. ಅದೆಲ್ಲಿ ಹೋಗ್ತೀವಿ ಅಂತ ನಾನು ನಿಮಗೆ ನಾಳೆ ತೋರಿಸ್ತೀನಿ. Thank you so much ಇಲ್ಲಿ ತನಕ ನೋಡಿದ್ದಕ್ಕೆ. We are already half dead, full tired ಆಗಿಬಿಟ್ಟಿದೆ. ಇಷ್ಟು ಬಿಸಿಲು ಇವತ್ತೇ ಬರ್ತಾಯಿದೆ. ಬಟ್ ಎನಿವೇಸ್, ಎಲ್ಲ ಕಂಪ್ಲೀಟ್ ಮಾಡಲೇಬೇಕಲ್ವಾ? ಓಕೆ, ನಾಳೆ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ನಿಮಗೆ. Thank you so much ಇಲ್ಲಿ ತನಕ ನೋಡೋದಕ್ಕೆ. ಮತ್ತೆ ಸಿಗೋಣ ಇನ್ನೊಂದು ಎಕ್ಸೈಟಿಂಗ್ ವ್ಲಾಗ್ನಲ್ಲಿ. ಅಲ್ಲಿ ತನಕ ಟೇಕ್ ಕೇರ್ ಆ್ಯಂಡ್ ಬಾಯ್.